ಡಿಜಿಪಿ ಅಲೋಕ್ ಮುಂದೆ ನಡೆಯಲ್ಲ ನಟ ದರ್ಶನ್ ಆಟ. ನಟ ದರ್ಶನ್ಗೆ ದುರಾದೃಷ್ಟ ಅನ್ನೋದು ಬೆಂಬಿಡದ ಬೇತಾಳ. ಒಂದು ಸರಿಯಾಗುತ್ತಿದೆ ಎನ್ನುತ್ತಿರುವಾಗಲೇ ಮತ್ತೊಂದು ಸಂಕಷ್ಟ, ಒಂದರ ಹಿಂದೊಂದು ಸೆಟ್ ಬ್ಯಾಕ್. ದಾಸ ನಿರೀಕ್ಷೆ ಮಾಡಿದ್ದೆಲ್ಲ ಉಲ್ಟಾ ಪಲ್ಟಾ. ಪರಪ್ಪನ ಅಗ್ರಹಾರ ಜೈಲಿನಲ್ಲೂ ದಾಸನ ಆಟಾಟೋಪ ನಡೀತಾ ಇಲ್ಲ. ಇಷ್ಟಕ್ಕೂ ಆದದ್ದಾದರೂ ಏನು, ಅದು ಏನು ಎಂದು ತಿಳಿದುಕೊಳ್ಳುವ ಮುನ್ನ ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲದೆ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ವಿಷಯಕ್ಕೆ ಬರ್ತೀನಿ. ಡೆವಿಲ್ ಬಿಡುಗಡೆ ಆಗಿದೆ. ದಚ್ಚು ಮತ್ತು ಅವರ ಅಭಿಮಾನಿಗಳು ಇದರ ಯಶಸ್ಸಿನ ಮೇಲೆ ತುಂಬ ಭರವಸೆ ಇಟ್ಕೊಂಡಿದ್ದರು. ಆದರೆ ಆ ಭರವಸೆ ಹುಸಿಯಾಗಿದೆ. ದಾಸನ ಮುಖ ಬಾಡಿ ಹೋಗಿದೆ. ಅಭಿಮಾನಿಗಳ ಸಂಭ್ರಮ ಕಣ್ಮರೆಯಾಗಿದೆ. ಅಂದ ಕಾಲത്തിൽ ಹೆಂಗಿತ್ತು? ದರ್ಶನ್ ಎಂದರೆ ಬಾಕ್ಸಾಫೀಸ್ ಸುಲ್ತಾನ. ಹೀಗಾಗಿಯೇ ಡೆವಿಲ್ ಮೇಲೆ ದಚ್ಚುಗೆ ಭಾರೀ ಭರವಸೆ ಇತ್ತು. ನಾನು ಜೈಲಲ್ಲಿದ್ದರೆ ಏನಂತೆ, ನನ್ನ ಅಭಿಮಾನಿಗಳು ಸೇರಿಕೊಂಡು ಡೆವಿಲನ್ನು ಗೆಲ್ಲಿಸೇ ಗೆಲ್ಲಿಸ್ತಾರೆ ಅಂತ ಅಂದ್ಕೊಂಡಿದ್ರು. ಆದರೆ ಅದು ಆಗಲಿಲ್ಲ. ಮೂರನೇ ದಿನಕ್ಕೆ ಡೆವಿಲ್ ಮಕಾಡೆ ಮಲಗ್ತು. ಅಭಿಮಾನಿಗಳು ಕೈಕೊಟ್ಟರು ದಾಸನ ಪತ್ನಿ ವಿಜಯಲಕ್ಷ್ಮಿ ಕೈಕೊಟ್ಟಿ ಕುಂತಿಲ್ಲ. ಜನ ಕೈಕೊಟ್ರೇನಂತೆ, ಭಗವಂತ ಅನ್ನೋನೊಬ್ಬ ಇದ್ದಾನಲ್ವಾ, ಕೈ ಹಿಡಿದೇ ಹಿಡೀತಾನೆ ಅಂತ ಹಿಂದಿನತ್ತೆ ಇಂದು ಕೂಡ ತೀರ್ಥಯಾತ್ರೆ ಹೊರಟಿದ್ದಾರೆ. ದರ್ಶನ್ ವಿಷಯದಲ್ಲಿ ಈ ಹಿಂದೆ ಇಂಥದ್ದೇ ಪರಿಸ್ಥಿತಿ ಇತ್ತು. ಪತ್ನಿ ವಿಜಯಲಕ್ಷ್ಮಿ ಮೇಲೆ ಕೈ ಮಾಡಿದ್ದಕ್ಕೆ ದಾಸ ಇಪ್ಪತ್ತೊಂದು ದಿನ ಜೈಲು ಸೇರಿದರು. ಮುಗೀತು ದರ್ಶನ್ ವೃತ್ತಿ ಬದುಕು ಅಂದ್ಕೊಂಡ್ರು ಬಹಳಷ್ಟು ಜನ. ಆಗಲೇ ದರ್ಶನ್ ಅಭಿನಯದ ಸಾರಥಿ ಚಿತ್ರ ಬಿಡುಗಡೆ ಆಯಿತು. ಸಾರಥಿ ಸೂಪರ್ ಡ್ಯೂಪರ್ ಹಿಟ್ ಆಯಿತು. ಅಷ್ಟೇ ಅಲ್ಲ, ಸಿನಿಮಾ ಬಿಡುಗಡೆಯಾದ ಒಂದೇ ವಾರಕ್ಕೆ ದರ್ಶನ್ ಜೈಲಿನಿಂದ ಹೊರಬಂದರು. ಹೀಗಾಗಿ ಅಭಿಮಾನಿಗಳು ಸಂಭ್ರಮಿಸಿ ಮತ್ತೊಮ್ಮೆ ಮಗದೊಮ್ಮೆ ಚಿತ್ರ ನೋಡಿ ಸಾರಥಿಯ ಅಭೂತಪೂರ್ವ ಗೆಲುವಿಗೆ ಕಾರಣ ಆಗಿದ್ದರು. ಆದರೆ ಈ ಬಾರಿ ದಾಸನ ದುರಾದೃಷ್ಟ, ಹಿಸ್ಟ್ರಿ ರಿಪೀಟ್ ಆಗಲಿಲ್ಲ. ಡೆವಿಲ್ ಚಿತ್ರ ಬಿಡುಗಡೆಯಾಗಿ ವಾರ ಕಳೆದರೂ ದರ್ಶನ್ಗೆ ಬಿಡುಗಡೆ ಭಾಗ್ಯ ಸಿಕ್ಕಿಲ್ಲ. ಇಲ್ಲಿಯವರೆಗೆ ಜೈಲಿನಲ್ಲಿ ಸ್ವಲ್ಪ ರಿಲ್ಯಾಕ್ಸ್ ಇತ್ತೇನೋ, ಆದರೆ ಈಗ ಜೈಲಿಗೆ ಡಿ ಜಿ ಪಿಯಾಗಿ ಖಡಕ್ ಪೊಲೀಸ್ ಅಧಿಕಾರಿ ಅಲೋಕ್ ಕುಮಾರ್ ಬಂದಿದ್ದಾರೆ. ದಾಸನ ಪ್ರತಿ ಹೆಜ್ಜೆ ಹಿಂದೆಯೂ ಅವರ ಕಣ್ಣು ಇದ್ದೇ ಇರುತ್ತೆ. ಹೀಗಾಗಿ ಅಪ್ಪಿ ತಪ್ಪಿಯೂ ದಾಸ ಮಿಸುಕಾಡುವಂತೆ ಇಲ್ಲ. ದುರಾದೃಷ್ಟಗಳ ಸರಮಾಲೆ ಅಂದರೆ ಇದೇ ಅಲ್ವಾ? ಏನಂತೀರಾ? ಕಾಮೆಂಟ್ ಮಾಡಿ.